ಹಾಯ್ ಹಲೋ, ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರವಿ. ಸ್ನೇಹಿತರೆ, ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾನು ಈ ದಿವಸ ಅಂದರೆ ಆಗಸ್ಟ್ 15 1947ರ ಕಾಲಘಟ್ಟದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಕಣ್ಮುಂದೆ ತರುವ ಮತ್ತೊಂದು ಪ್ರಯತ್ನ. ಈ ಒಂದು ಪ್ರಯತ್ನ ನಿಮಗೂ ಕೂಡ ಇಷ್ಟ ಆಗ್ಬೋದು ಸ್ನೇಹಿತರೆ. ಇನ್ನು ಈ ವಿಚಾರಕ್ಕೆ ನಾವು ಬರೋದಾದ್ರೆ, 1945ರಲ್ಲಿ ಅಂದರೆ ಎರಡನೇ ಮಹಾಯುದ್ಧದ ಅಂತ್ಯದಲ್ಲಿ ಇಂಗ್ಲೆಂಡಿನಲ್ಲಿ ಅಧಿಕಾರಕ್ಕೆ ಬಂದಂತಹ ಕಾರ್ಮಿಕ ಸರ್ಕಾರ ಭಾರತದಲ್ಲಿನ ರಾಜಕೀಯ ಸ್ಥಿತಿಗತಿಗಳನ್ನು ಮನಗಂಡು ಭಾರತಕ್ಕೆ ಅಧಿಕಾರ ವರ್ಗಾಯಿಸುವಂತಹ ಚಿಂತನೆಯನ್ನ ಮಾಡುವಂತಹ ಒಂದು ಸಂದರ್ಭ. ಇದರ ಫಲವಾಗಿಯೇ 1948ರ ಜೂನ್ 30ರಂದು ಅಂದರೆ ಬುಧವಾರದಂದು ಭಾರತದಲ್ಲಿ ಬ್ರಿಟಿಷರ ಅಧಿಕಾರ ಅಧಿಕೃತವಾಗಿ ಅಂತ್ಯವಾಗುವುದೆಂದು 1947 ಫೆಬ್ರವರಿ 17ರಂದು ಮಹತ್ತರವಾದ ಘೋಷಣೆಯನ್ನ ಮಾಡುತ್ತಾರೆ. ಅಂದರೆ ಭಾರತೀಯರಿಗೆ ಜವಾಬ್ದಾರಿಯುತ ಸರ್ಕಾರ ರಚನೆಗೆ ಮುಕ್ತಾವಕಾಶದ ಕಲ್ಪನೆಗೆ ಮುನ್ನುಡಿ ಬರೆಯುವ ಒಂದು ಪ್ರಯತ್ನ. ಆದರೆ ಈ ಘೋಷಣೆಯನ್ನ ಮುಸ್ಲಿಂ ಲೀಗ್ ಪ್ರತಿಭಟಿಸಿ ದೇಶವನ್ನ ವಿಭಜಿಸಿ ಪಾಕಿಸ್ತಾನ ರಚಿಸಬೇಕೆಂದು ಒತ್ತಾಯವನ್ನ ಹಾಗೂ ಏರಿಕೆಯನ್ನ ಮುಂದಿಟ್ಟಿತು. ಸ್ನೇಹಿತರೆ, ಇನ್ನು ಮುಂದಿನ ವಿಚಾರವನ್ನ ನಾವು ನೋಡೋದಾದ್ರೆ ಜೂನ್ ಸೂತ್ರ. ನಿಮ್ಮ ತಲೆಯಲ್ಲಿ ಈ ಸಂದರ್ಭದಲ್ಲಿ ಹಲವಾರು ಆಲೋಚನೆಗಳು ಬರೋದುಂಟು. ಜೂನ್ ಸೂತ್ರ ಅಂದ್ರೇನು? ಜೂನ್ ಸೂತ್ರದಲ್ಲಿ ಏನಿರುತ್ತೆ? ಜೂನ್ ಸೂತ್ರದಲ್ಲಿ ಏನಿರೋದಿಲ್ಲ? ಸ್ನೇಹಿತರೆ, 1947ರ ಜೂನ್ 3ರಂದು ಭಾರತದ ವೈಸ್ರಾಯ್ ಆಗಿದ್ದ ಲಾರ್ಡ್ ಮೌಂಟ್ ಬ್ಯಾಟನ್ ರವರು ವಿಭಜನೆಯ ಸೂತ್ರವನ್ನ ಮುಂದಿಟ್ಟರು. ಈ ವಿಭಜನೆಗೆ ಭಾರತದ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಒಪ್ಪಿಗೆಯನ್ನ ಸೂಚಿಸಿದವು. ಸ್ನೇಹಿತರೆ, ಒಟ್ಟಾರೆಯಾಗಿ ಲಾರ್ಡ್ ಮೌಂಟ್ ಬ್ಯಾಟನ್ ರವರ ಈ ವಿಭಜನೆಯ ಸೂತ್ರವನ್ನ ಜೂನ್ ಸೂತ್ರ ಎಂದು ಕರೆಯುತ್ತಾರೆ. ಇನ್ನು ಇದರ ಮುಂದುವರಿದ ಭಾಗವಾಗಿ ನಾವು ನೋಡೋದಾದ್ರೆ, 1947 ಜುಲೈ 4ರಂದು ಕಾಮನ್ವೆಲ್ತ್ ಸಭೆಯಲ್ಲಿ ಬ್ರಿಟಿಷ್ ಸರ್ಕಾರ ಮಸೂದೆಯನ್ನು ಮಂಡಿಸಿ 1947 ಜುಲೈ 18ರಂದು ರಾಣಿಯ ಒಪ್ಪಿಗೆ ಪಡೆದು ಭಾರತ ಮತ್ತು ಪಾಕಿಸ್ತಾನವನ್ನು ಪ್ರತ್ಯೇಕಿಸಿ ಅವುಗಳಿಗೆ ಸ್ವತಂತ್ರ ನೀಡುವುದಾಗಿ ಕಾಯ್ದೆಯನ್ನು ಮಂಡಿಸಿ ಪ್ರತ್ಯೇಕ ರಾಷ್ಟ್ರಗಳಿಗೆ ಅಧಿಕೃತವಾಗಿ ಚಾಲನೆಯನ್ನ ನೀಡಲಾಯಿತು. ಸ್ನೇಹಿತರೆ, ಇನ್ನು ಈ ಕಾಯ್ದೆಯ ಪ್ರಮುಖ ವಿಚಾರಗಳನ್ನ ನಾವು ನೋಡೋದಾದ್ರೆ, ಮೊದಲನೇದಾಗಿ ಭಾರತದಲ್ಲಿ ಬ್ರಿಟಿಷ್ ಆಡಳಿತ ಅಂತ್ಯಗೊಂಡು 1947 ಆಗಸ್ಟ್ 15ರಂದು ಭಾರತವು ಅಧಿಕೃತವಾಗಿ ಸ್ವಾತಂತ್ರ್ಯವನ್ನ ಪಡೆದುಕೊಂಡಿತು. ಇನ್ನು ಎರಡನೇದಾಗಿ ನಾವು ನೋಡೋದಾದ್ರೆ ಸ್ನೇಹಿತರೆ, 1947 ಆಗಸ್ಟ್ 15ರಂದು ಭಾರತ ಮತ್ತು 1947 ಆಗಸ್ಟ್ 14ರಂದು ಪಾಕಿಸ್ತಾನ ಎಂಬ ಎರಡು ಪ್ರತ್ಯೇಕ ಹಾಗೂ ಎರಡು ಸ್ವತಂತ್ರ ದೇಶಗಳನ್ನ ನಿರ್ಮಿಸಲಾಯಿತು. ಇನ್ನು ಮೂರನೆಯ ವಿಚಾರಕ್ಕೆ ನಾವು ಬರೋದಾದ್ರೆ, ಎರಡೂ ದೇಶಗಳಿಗೆ ಪ್ರತ್ಯೇಕವಾದ ಸಂವಿಧಾನ ರಚನೆಗೆ ಮುಕ್ತವಾದ ಅವಕಾಶವನ್ನ ಕಲ್ಪಿಸಲಾಯಿತು. ಇನ್ನು ನಾಲ್ಕನೆಯ ವಿಚಾರವನ್ನ ನಾವು ನೋಡೋದಾದ್ರೆ ಸ್ನೇಹಿತರೆ, ದೇಶೀಯ ಸಂಸ್ಥಾನಗಳಿಗೆ ವಿಲೀನವಾಗುವ ವಿಚಾರದಲ್ಲಿ ಮುಕ್ತ ಅವಕಾಶವನ್ನ ಕಲ್ಪಿಸಿಕೊಡಲಾಯಿತು. ಇನ್ನು ಐದನೇ ವಿಚಾರಕ್ಕೆ ನಾವು ಬರೋದಾದ್ರೆ ಸ್ನೇಹಿತರೆ, ಎರಡೂ ದೇಶಗಳ ಗವರ್ನರ್ ಜನರಲ್ನನ್ನ ಬ್ರಿಟಿಷ್ ಸರ್ಕಾರ ನೇಮಿಸುವುದು. ಇನ್ನು ಆರನೇ ವಿಚಾರಕ್ಕೆ ನಾವು ಬರೋದಾದ್ರೆ ಸ್ನೇಹಿತರೆ, Secretary of State for India ಹುದ್ದೆ ರದ್ದಾಗುತ್ತದೆ. ಇವರ ಕಾರ್ಯಗಳು ಮತ್ತು ಇವರ ಕೆಲಸಗಳು ಕಾಮನ್ವೆಲ್ತ್ ವ್ಯವಹಾರ ನೋಡಿಕೊಳ್ಳುವ ಕಾರ್ಯದರ್ಶಿಗೆ ವರ್ಗಾಯಿಸಲಾಯಿತು. ಇನ್ನು ಏಳನೆಯ ಅಂಶವನ್ನ ನಾವು ನೋಡೋದಾದ್ರೆ, ಪಾಕಿಸ್ತಾನಕ್ಕೆ ಸೇರಿದ ಪ್ರಾಂತ್ಯಗಳನ್ನ ಬಿಟ್ಟು ಉಳಿದ ಎಲ್ಲಾ ಬ್ರಿಟಿಷ್ ಇಂಡಿಯಾದ ಪ್ರಾಂತ್ಯಗಳು ಭಾರತಕ್ಕೆ ಸೇರುತ್ತವೆ. ಇನ್ನು ಕೊನೆಯದಾಗಿ ನಾವು ನೋಡೋದಾದ್ರೆ ಸ್ನೇಹಿತರೆ, ಪಾಕಿಸ್ತಾನದ ಭೂ ಪ್ರದೇಶಗಳಾದ ಪೂರ್ವ ಬಂಗಾಳ, ಪಶ್ಚಿಮ ಪಂಜಾಬ್, ಸಿಂಧ್, ಬಲೂಚಿಸ್ತಾನ್ ಮತ್ತು ನಾರ್ತ್ ವೆಸ್ಟ್ ಫ್ರಾಂಟಿಯರ್ ಪ್ರಾವಿನ್ಸ್ಗಳನ್ನ ಒಳಗೊಂಡಿರುತ್ತದೆ. ಸ್ನೇಹಿತರೆ, ಈ ಕಾಯ್ದೆಯ ಅನ್ವಯ 1947 ಆಗಸ್ಟ್ 14ರಂದು, ಅಂದ್ರೆ ಗುರುವಾರದಂದು ಪಾಕಿಸ್ತಾನ ಸ್ವತಂತ್ರವನ್ನ ಪಾಕಿಸ್ತಾನದ ಕರಾಚಿಯಲ್ಲಿ ಮೌಂಟ್ ಬ್ಯಾಟನ್ ರವರ ಘೋಷಣೆಯೊಂದಿಗೆ ಪಡೆದುಕೊಂಡಿತು. ಪಾಕಿಸ್ತಾನದ ಮೊಟ್ಟ ಮೊದಲ ಪ್ರಧಾನಿಯಾಗಿ ಲಿಯಾಕತ್ ಅಲಿ ಖಾನ್ ರವರು ಅಧಿಕಾರವನ್ನ ಸ್ವೀಕಾರ ಮಾಡಿದರು. ಮೌಂಟ್ ಬ್ಯಾಟನ್ ರವರು ಆಗಸ್ಟ್ 14, 1947ರಂದು ಭಾರತಕ್ಕೆ ವಾಪಸ್ಸಾಗಿ ಮಧ್ಯರಾತ್ರಿ ಭಾರತಕ್ಕೆ ಸ್ವತಂತ್ರವನ್ನ ಘೋಷಣೆ ಮಾಡಿದರು. 1947 ಆಗಸ್ಟ್ 15ರಂದು, ಅಂದ್ರೆ ಶುಕ್ರವಾರದಂದು ಭಾರತವು ಸ್ವತಂತ್ರ ಪಡೆಯುವುದರ ಮೂಲಕ ಬ್ರಿಟಿಷ್ ಆಳ್ವಿಕೆ ಅಧಿಕೃತವಾಗಿ ಭಾರತದಲ್ಲಿ ಅಂತ್ಯವನ್ನ ಕಂಡಿತು. ಹಾಗೂ ಕೊನೆಯ ವೈಸ್ರಾಯ್ ಆಗಿದ್ದ ಮೌಂಟ್ ಬ್ಯಾಟನ್ ರವರು ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿ ಮುಂದುವರಿದರು. ಭಾರತದ ಸಂವಿಧಾನ ರಚನಾ ಸಭೆಯು ತಾತ್ಕಾಲಿಕ ಸರ್ಕಾರವಾಯಿತು. ನೆಹರು ಪ್ರಧಾನಮಂತ್ರಿಯಾದರು, ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಉಪ ಪ್ರಧಾನಿಯಾದರು. ಸ್ನೇಹಿತರೆ, 1947 ಆಗಸ್ಟ್ 15ರಿಂದ ಜೂನ್ 21, 1948ರವರೆಗೆ ಮೌಂಟ್ ಬ್ಯಾಟನ್ ರವರನ್ನ ಭಾರತೀಯರ ಆಶಯದ ಮೇರೆಗೆ ಅವರ ಪ್ರಾಮಾಣಿಕತೆಗಾಗಿ ಗವರ್ನರ್ ಜನರಲ್ ಆಗಿ ಮುಂದುವರಿಸಿದರು. ಲಾರ್ಡ್ ಮೌಂಟ್ ಬ್ಯಾಟನ್ ರವರು ಗವರ್ನರ್ ಜನರಲ್ ಹುದ್ದೆಯನ್ನು ಸಿ ರಾಜಗೋಪಾಲಾಚಾರಿ ಅವರಿಗೆ ಅಧಿಕಾರ ಹಸ್ತಾಂತರಿಸಿ ಬ್ರಿಟನ್ಗೆ ಮರಳಿದರು. 1949 ನವೆಂಬರ್ 26ರಂದು ಅಂಗೀಕಾರವಾದ ಸಂವಿಧಾನವು 1950 ಜನವರಿ 26ರಂದು ಜಾರಿಗೆ ಬಂದಿತ್ತು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಶೇಷ ಕಾರ್ಯಕ್ರಮವಾಗಿತ್ತು. ಎಲ್ರಿಗೂ ಕೂಡ ಮತ್ತೊಮ್ಮೆ ಒಳ್ಳೆಯದಾಗಲಿ. ಧನ್ಯವಾದಗಳು.